ಹುಕ್ಕೇರೀಶರ ಉತ್ಸವದಲ್ಲಿ ಸಂಸದ ಶ್ರೀ ಯದುವೀರ್ ಒಡೆಯರ ಆಗಮನ, ವಿದ್ಯಾರ್ಥಿಗಳ ಪ್ರತಿಭೆಗೆ ಮೆಚ್ಚುಗೆ. ಶ್ರೀ ಗುರುಶಾಂತೇಶ್ವರ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆ, ಶ್ರೀ ಜಗದ್ಗುರು ರೇಣುಕಾಚಾರ್ಯ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಶ್ರೀ ಗುರುಶಾಂತೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಹಿರೇಮಠ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಹುಕ್ಕೇರೀಶರ ಉತ್ಸವ 2025-26ರ ಕಾರ್ಯಕ್ರಮವು ಭಕ್ತಿ, ಸಂಸ್ಕೃತಿ ಮತ್ತು ಶೈಕ್ಷಣಿಕ ಕೀರ್ತಿಯ ಸಂಭ್ರಮದೊಂದಿಗೆ ನೆರವೇರಿತು. ಈ ಮಹೋತ್ಸವದ ವೇಳೆ ಮೈಸೂರು ಕೊಡಗು ಕ್ಷೇತ್ರದ ಸಂಸದರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು ವಿಶೇಷ ಅತಿಥಿಗಳಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತುಂಬಿದರು. ಅವರು ಮಾತನಾಡುತ್ತಾ, ಕಿತ್ತೂರು ಕರ್ನಾಟಕದ ಜನತೆಗೆ ಮತ್ತು ಹುಕ್ಕೇರಿಯ ಜನತೆಗೆ ನನ್ನ ಹೃತ್ಪೂರ್ವಕ ಪ್ರಣಾಮಗಳು. ಶ್ರೀ ಚಂದ್ರಶೇಖರ್ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಇರಲಿ. ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ಹಾರ್ದಿಕ ಆಶೀರ್ವಾದಗಳು. ನಾನು ಗೋಕಾಕ್ ನಗರದಲ್ಲಿ ಪ್ಯಾರಥಿನ್ ಓಟ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನೀವು ಎಲ್ಲರೂ ಸೇರಿ ಈ ಉತ್ಸವವನ್ನ ಯಶಸ್ವಿಗೊಳಿಸಿ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಭ್ರ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ವಹಿಸಿದ್ದರು. ಉತ್ಸವದ ಅಂಗವಾಗಿ ಶಾಲೆಯ ವಿದ್ಯಾರ್ಥಿಗಳು ವಿವಿಧ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದ್ದು, ವಿಜೇತರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಂತರ ಸಾಯಂಕಾಲ 4 ಗಂಟೆಗೆ ಮುದ್ದು ಮಕ್ಕಳಿಂದ ಮನೋರಂಜನಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾದವು. ಕಾರ್ಯಕ್ರಮದಲ್ಲಿ 2025ರ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಈ ವೇಳೆ ವಿದ್ಯಾರ್ಥಿಗಳು ದೀಪ ಹಿಡಿದು ಪ್ರತಿಜ್ಞಾ ವಿಧಿ ಪಠಿಸಿದರು. ಅವರ ವಿದ್ಯಾಭ್ಯಾಸದ ಪಯಣದ ಹೊಸ ಹಂತಕ್ಕೆ ಶುಭಾಶಯ ಕೋರುವ ಮೂಲಕ ಬೀಳ್ಕೊಡಲಾಯಿತು. ಈ ಭವ್ಯ ಸಮಾರಂಭದಲ್ಲಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ಶ್ರೀಮತಿ ಸವಿತಾ ಹಲ್ಕಿ, ಶ್ರೀ ಎಎಸ್ ಪದ್ಮಣ್ಣವರ್, ಶ್ರೀ ಎಂಡಿ ಬಡಿಗೇರ್, ಮುಖ್ಯೋಪಾಧ್ಯಾಯರಾದ ಶ್ರೀ ಶಿವಾನಂದ ಜಿನ್ರಾಳಿ, ಶ್ರೀ ಸಂಪತ್ ಕುಮಾರಯ್ಯ ಹಿರೇಮಠ, ಶ್ರೀ ಸಿದ್ದಲಿಂಗಯ್ಯ ಎಸ್ ಹಿರೇಮಠ ಸೇರಿದಂತೆ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ಬಳಗದವರು ಸಂಸದರಿಗೆ ಹಾರ್ದಿಕ ಸ್ವಾಗತ ಕೋರಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಪೋಷಕರು, ಮಹಿಳೆಯರು ಮತ್ತು ಊರಿನ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Hukkeri.
ರಾಜರು ಯಾವತ್ತೂ ಕೂಡ ಶಾಂತವಾಗಿ ಕೊಟ್ಟು ಮರೆಯುವಂತ ರಾಜ ಮನೆತನ ಯಾವ್ದಾದ್ರು ಇತ್ತು ಅಂತಂದ್ರೆ ಅದು ಮೈಸೂರು ರಾಜ ಮನೆತನ ಅನ್ನೋದನ್ನ ಹೇಳ್ತಾ, ಹಿಂದೆ ಮಹಾರಾಜರು ಈ ಭಾಗಕ್ಕೆ ಬಂದು ಹೋಗಿದ್ದಾರೆ. ಅವರು ಅವಾಗವಾಗ ಬರಬೇಕು ಅನ್ನೋದನ್ನ ಹೇಳಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ಕಾರ್ಯಕ್ರಮ ನಡೆಸಿ. ಯಾಕಂತಂದ್ರೆ ಅವ್ರು ಬಹಳ ಬೆಳಗಿನಿಂದ ಬಂದಿರೋದ್ರಿಂದ ಅವ್ರನ್ನ ಜಾಸ್ತಿ ಹೊತ್ತು ಕಾಯಿಸೋದು ಬೇಡ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಗುರುಶಾಂತ್.
ಇರುವ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ಗೌರವವನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರಿಗೆ ನನ್ನ ಹೃತ್ಪೂರ್ವಕವಾದಂತಹ ಪ್ರಣಾಮಗಳು. ಇಲ್ಲಿ ಉಪಸ್ಥಿತರಿರುವ ಈ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಕ್ಕಳೇ, ವಿದ್ಯಾರ್ಥಿಗಳೇ, ಶಿಕ್ಷಕರೇ, ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರಣಾಮಗಳು. ನಮ್ಮ ಹುಕ್ಕೇರಿ ಶ್ರೀಗಳು ಸಾಮಾನ್ಯವಾಗಿ ನನಗೆ ನಮ್ಮ ನಂಜನಗೂಡಿನಲ್ಲಿ ಮತ್ತು ಮೈಸೂರಿನಲ್ಲಿ ಯಾವಾಗಲೂ ಅವರ ಆಶೀರ್ವಾದ ಸಿಕ್ಕತ್ತೆ, ಅವರ ಒಂದು ದರ್ಶನವನ್ನು ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕತ್ತೆ. ಪದೇ ಪದೇ ಅವರು ಹೇಳ್ತಾ ಇದ್ರು, ಇಲ್ಲಿ ಹುಕ್ಕೇರಿಗೆ ಬರಬೇಕು, ನಮ್ಮ ಕಿತ್ತೂರು ಕರ್ನಾಟಕ ಈ ಭಾಗಕ್ಕೆ ತಮ್ಮ ಪ್ರವಾಸ ಒಂದು ಆಗಬೇಕಾಗಿದೆ ಅಂತ ನಮಗೆ ಹೇಳ್ತಾ ಇದ್ರು. ಆದರೆ ಕಾರಣಾಂತರದಿಂದ ಈ ಭಾಗಕ್ಕೆ ಬರೋಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿರಲಿಲ್ಲ. ನಮ್ಮ ಇಲ್ಲಿಯ ರಾಜ್ಯಸಭಾ ಸದಸ್ಯರು ಈರಣ್ಣ ಕಾಗದಿಯವರು ಹಿಂದೆನೆ 2-3 ತಿಂಗಳು ಹಿಂದೆನೆ ಈ ಗೋಕಾಕಲ್ಲಿ ನಮ್ಮ ರೋಟರಿ ವತಿಯಿಂದ ಒಂದು ಮ್ಯಾರಥಾನ್ ಇದೆ, ನೀವು ಬಂದು ಅದರಲ್ಲಿ ಭಾಗವಹಿಸಬೇಕಾಗಿದೆ, ಒಂದು ನೀವು ಅಲ್ಲಿ ಓಡೋರ ಜೊತೆಗೆ ನೀವು ಕೂಡ ಓಡಬೇಕು ಅಂತ ಹೇಳಿದರು. ಸರಿ, ಆದ್ರೆ ನೋಡ್ತೀನಿ ಅಂತ ಹೇಳಿದ್ರು. ಅದು ಏನೋ ಕಾರಣದಿಂದ ಅದು ಕೂಡ ಅನುಕೂಲ ಆಯಿತು. ಅದಕ್ಕೆ ಕ್ರಮ ಅಥವಾ ಮಠದಲ್ಲೂ ಸಹ ಇಂಥ ಒಂದು ಸ್ವಾಗತ ಸಿಕ್ಕತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಅದಕ್ಕಾಗಿ ನಾವು ಪೂಜ್ಯ ಸ್ವಾಮೀಜಿಗೆ ನಾವು ಆಭಾರಿಯಾಗಿದ್ದೀವಿ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ, ವೈಯಕ್ತಿಕವಾಗಿ, ಅರಮನೆ ಪರವಾಗಿ ನಾನು ಕೃತಜ್ಞತೆಗಳು, ಅಭಿನಂದನೆಗಳು, ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹೌದು, ಅವರು ಈ ಭಾಗದಲ್ಲಿ ಆಧ್ಯಾತ್ಮಿಕವಾದಂತಹ ಒಂದು ಹೋರಾಟ, ಸಮಾಜ ಒಂದು ಸೇವೆ ಮತ್ತೆ ಈ ಜನರ ಒಂದು ಹಿತಕ್ಕಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ದೃಷ್ಟಿಕೋನದಲ್ಲಿ ಅವರು ಮೈಸೂರಿನವರೇ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಯಾವಾಗಲೂ ಸಹ ನಮ್ಮ ಮೈಸೂರಿನವರೇ ಇಲ್ಲೂ ಬಂದು ಇಲ್ಲಿ ಒಂದು ಸೇವೆ ಸಲ್ಲಿಸ್ತಾ ಇರೋದು ನಿಜಕ್ಕೂ ನಮಗೆ ಒಂದು ಹೆಮ್ಮೆಯ ವಿಚಾರ. ಅದಕ್ಕಾಗಿಯೂ ಕೂಡ ನಾನು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಭಾರತೀಯ ಒಂದು ಪಾರಂಪರೆ ಏನಿದೆ, ಅತ್ಯಂತ ಒಂದು ಶ್ರೇಷ್ಠ ಐತಿಹಾಸಿಕ ಪಾರಂಪರೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ, ಇದು ಒಂದು ವೈವಿಧ್ಯತೆ ಇದೆ, ಆ ವೈವಿಧ್ಯತೆಯಲ್ಲಿ ನಾವು ಏಕತೆ ನೋಡ್ತೀವಿ. ಅದು ನಿಜಕ್ಕೂ ತಪ್ಪು. ಅದು ಭಾರತೀಯ ಒಂದು ಭಾರತೀಯತೆ, ಭಾರತಾಂಬೆಯಲ್ಲಿ ಒಂದು ಏಕತೆ ಇದೆ, ಆ ಏಕತೆಯಲ್ಲಿ ಅದು ವೈವಿಧ್ಯತೆ ಇದೆ. ಅಂದ್ರೆ ಒಂದೇ ಆದಂತಹ ಭಾರತಾಂಬೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅದನ್ನ ಆಚರಿಸ್ತೀವಿ, ಅದನ್ನ ಒಂದು ಪಾಲಿಸ್ತೀವಿ, ಮುಂದುವರಿತಾ ಬಂದಿದ್ದೀವಿ. ಅಂಥ ಒಂದು ವೈವಿಧ್ಯತೆ ಇರುವಂಥದ್ದು ನಮ್ಮ ಕರ್ನಾಟಕ. ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಕೂಡ ಆಚರಿಸ್ತಾ ಇದ್ದೀವಿ. ಈ ಭಾಗ ನಮ್ಮ ಹಳೆ ಮೈಸೂರು, ಕರಾವಳಿ ಭಾಗ, ನಮ್ಮ ಕಲ್ಯಾಣ ಕರ್ನಾಟಕ ಎಲ್ಲಾನು ಕೂಡ ಒಂದು ಕಾಲದಲ್ಲಿ ಜೊತೆಗಿರ್ಲಿಲ್ಲ. ನೀವು ಮಹಾರಾಷ್ಟ್ರ ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿತ್ತು, ಹಳೆ ಮೈಸೂರು ಅದೇ ಆದಂತಹ ಒಂದು ಸಂಸ್ಥಾನ ಇದ್ದಿತ್ತು, ಕರಾವಳಿ ಅರ್ಧ ಭಾಗ ಮದ್ರಾಸ್ಗೆ, ಇನ್ನೊಂದು ಭಾಗ ಮಹಾರಾಷ್ಟ್ರಕ್ಕೆ ಸೇರಿತ್ತು, ಕೊಡಗುಗೆ ಅದು ಸ್ವಾಯತ್ತತೆ ಇತ್ತು.
ಇಂಥ ಒಂದು ಪರಿಸ್ಥಿತಿ ಇತ್ತು ಕನ್ನಡಿಗರಿಗೆ. ಆದರೆ ಒಂದು ನಕ್ಷೆಯಲ್ಲಿ ಎಲ್ಲಾನು ಹೊಂದಾಣಿಕೆ ಆಗಿದ್ದು 56ರಲ್ಲಿ. ಅದು 56ರಿಂದ 73ಗೆ ಈ ಭಾಗನೂ ಕೂಡ ಮೈಸೂರು ರಾಜ್ಯನೇ ಅಂತಾನೆ ಕರೀತಾ ಇತ್ತು. ಅಂದ್ರೆ 73ರಲ್ಲಿ ಪುನಃ ನಾಮಕರಣ ಆಗಿ ಅದು ಕರ್ನಾಟಕ ಆಯಿತು, ಒಳ್ಳೇದಾಯ್ತು. ಇವತ್ತು ನಾವು ಎಲ್ಲರೂ ಈ ಒಂದು ಕರ್ನಾಟಕ ಕನ್ನಡಿಗರ ಒಂದು ಪಾರಂಪರ್ಯವನ್ನು ಎತ್ತಿ ಹಿಡಿಯುವಂಥದ್ದು ಒಂದು ಏನು ಹೊಣೆ ಇದೆ ನಮ್ಮೆಲ್ಲರಲ್ಲೂ, ಅದು ನಾವು ಮಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ಅದು ಮತ್ತೊಮ್ಮೆ ನೆನಪು ಮಾಡ್ತಾ, ನಾಳೆ ಒಂದು ಮ್ಯಾರಥಾನ್ ಇದೆ. ಇವತ್ತು ಮಕ್ಕಳು, ನಾವು ವಿದ್ಯಾರ್ಥಿಗಳು ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ. ಅನೇಕ ಕಾರ್ಯಚಟುವಟಿಕೆಗಳು ಬೆಳಗ್ಗೆಯಿಂದ ನಡ್ಕೊಂಡು ಬಂದಿದೆ. ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು, ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನೀವೇ ನಾವು ಏನು ಸ್ಫೂರ್ತಿ ಕೊಡುವಂಥದ್ದು ಅಥವಾ ಅವ್ರಿಗೆ ಪ್ರೇರಣೆ ಕೊಡುವಂಥ ಅವಕಾಶ ಏನು ಅವಶ್ಯಕತೆ ಇಲ್ಲವೇ ಇಲ್ಲ. ಅವರಿಂದಾನೇ ನಮಗೆ ಪ್ರೇರಣೆ ಸಿಕ್ಕೋದು. ನಿಜಕ್ಕೂ ಜನಪ್ರತಿನಿಧಿಗಳಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಚಟುವಟಿಕೆ ಎಷ್ಟೊಂದು ಉತ್ಸಾಹದಿಂದ ಇವತ್ತಿನ ಪೀಳಿಗೆ ಎಲ್ಲ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಯಾವ ರೀತಿ ಪಾತ್ರ ಆಗ್ತಾರೆ, ನಮಗೆ ಅದು ಒಂದು ದೊಡ್ಡ ಪ್ರೇರಣೆ. ಸೊ ಅವ್ರಿಗೆ ನಾವು ಯಾವಾಗಲೂ ಆಭಾರಿಯಾಗಿದ್ವಿ. ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಇಂಥ ಒಂದು ಒಳ್ಳೆ ರೀತಿಯಲ್ಲಿ ಮುಂದುವರಿಲಿ ಅಂತ ಅವರಲ್ಲಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಾ, ಒಂದು ಸುಂದರವಾದಂಥ ಹಸಿರಿಗೂ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಈ ಒಂದು ಕಿತ್ತೂರು ಕರ್ನಾಟಕ ಸುಂದರವಾದಂತಹ ಕ್ಷೇತ್ರ, ಅಷ್ಟು ಅತ್ಯದ್ಭುತವಾದಂತಹ ಒಂದು ಇತಿಹಾಸ, ಪಾರಂಪರೆ ಮತ್ತು ಕನ್ನಡಾಂಬೆಯ ಒಂದು ಗೌರವಿಸುವಂಥದ್ದು ಒಂದು ಕ್ಷೇತ್ರ ಇದು. ಯಾವಾಗಲೂ ಸಹ ನಾ ಈ ಭಾಗಕ್ಕೆ ಪ್ರವಾಸ ಮಾಡುವಾಗ ಮತ್ತೆ ಇಂಥ ಒಂದು ಕಾರ್ಯಕ್ರಮ ಭಾಗಿಯಾಗುವಂಥ ಸಂದರ್ಭದಲ್ಲಿ ನಾವು ಎಷ್ಟು ಪುಣ್ಯವಂತರು ಅಂತ ನಾವು ಸ್ಮರಣೆ ಮಾಡಬೇಕಾಗಿದೆ. ನಿಜಕ್ಕೂ ನಾವು ಆಭಾರಿಯಾಗಿದ್ದೀವಿ. ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಭಾರತ ಒಂದು ನಾವು ಮುಂದುವರಿತಾ ಹೋಗ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ಆಗಲೇ ಹೇಳಿದ್ದಾರೆ, ವಿಕಸಿತ್ ಭಾರತ ಅಂತ. ಅಂದ್ರೆ 2027ರಲ್ಲಿ ಭಾರತದ ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತ. ಇದು ಬರೀ ಒಂದು ದೃಷ್ಟಿ ಅಲ್ಲ, ಇದಕ್ಕೆ ಬಹಳ ಅದಕ್ಕಿಂತ ಮಹತ್ವವಾದಂತಹ ಒಂದು ಹೋರಾಟ. ನಮ್ಮ ಭಾರತೀಯತೆ ಏನಿದೆ, ಭಾರತ ಏನಿದೆ, ಮುಂಚೆ ಇತಿಹಾಸದಲ್ಲಿ ಒಂದು ಆರ್ಥಿಕ ಶಕ್ತಿ ಆಗಿತ್ತು, ಮಿಲಿಟರಿ ಶಕ್ತಿ ಇತ್ತು, ಬಟ್ ಯಾವಾಗಲೂ ಸಹ ಒಂದು ಸಂಸ್ಕೃತಿ ಅಥವಾ ಆಧ್ಯಾತ್ಮಿಕ ಒಂದು ದೃಷ್ಟಿಕೋನದಿಂದ ಗುರುತಿಸಲಾಗ್ತಾ ಇತ್ತು. ಅದು ಭಾರತೀಯ ಒಂದು ನೆಲೆಗಟ್ಟು. ಸೊ ಇವಾಗ ಹೇಳುವಾಗ ಅವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿರಾಸತ್ ಅಂತಾನು ಹೇಳ್ತಾರೆ. ವಿರಾಸತ್ ಅಂದ್ರೆ ಏನು? ನಮ್ಮ ಪಾರಂಪರೆ. ಈ ಪಾರಂಪರೆ, ಭಾರತೀಯ ಪಾರಂಪರೆ ಆಧಾರ ಮೇಲೆ 2047ನ ವಿಕಸಿತ್ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಪಾರಂಪರೆ ಯಾವಾಗಲೂ ಮೊದಲನೇ, ಅದು ಆದ್ಯ ಕರ್ತವ್ಯ ನಮ್ದು, ಅದನ್ನ ಎತ್ತಿ ಹಿಡಿಯೋದು. ಅದರ ಜೊತೆಗೆ ಆರ್ಥಿಕ ಅಭಿವೃದ್ಧಿ, ಮಿಲಿಟರಿ ಶಕ್ತಿ ಇತ್ಯಾದಿ ಎಲ್ಲ ಆಗೇ ಆಗತ್ತೆ. ಆದ್ರೆ ನಮ್ಮ ಭಾರತೀಯ ಪಾರಂಪರೆ ಮೂಲ, ಅಂತ್ಯ, ಮಧ್ಯ ಎಲ್ಲಾನು ಕೂಡ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಬಹಳ ಒಂದು ತಡ ಆಯಿತು ನಮ್ಮಿಂದ, ಬೆಳಗ್ಗೆ ನಾವೇ ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೂ ಸಹ ತಾವೆಲ್ಲರೂ ಕಾದು ಅಂತ್ಯದಲ್ಲಿ ನಾವು ಬಂದಿದ್ದೀವಿ. ಒಂದು ರೀತಿ ಸಮಾರಂಭದಾಗಿದೆ ನಮ್ದು ಕಾರ್ಯಕ್ರಮ. ಆದರೂ ಸಹ ನಾವೆಲ್ಲರೂ ಇಷ್ಟು ತಾಳ್ಮೆಯಿಂದ ಕಾದು ನಾವು ಕೂಡ ಕ್ಷಮೆಯನ್ನು ಯಾಚಿಸ್ಲಿಕ್ಕೆ ಇಷ್ಟಪಡ್ತೀವಿ. ನೀವೆಲ್ಲರೂ ಅನ್ಯಥಾ ಭಾವಿಸಬಾರ್ದು. ನಮ್ಮ ಒಂದು ಮೈಸೂರು ಮತ್ತೆ ನಂತರ ಬೆಂಗಳೂರಿಗೆ ಹೋಗಿ ಬರಬೇಕಾಗಿತ್ತು. ನಮ್ಮದೇ ಆದಂಥ ಕ್ಷೇತ್ರದ ಒಂದು ಒತ್ತಡ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮ ನಮಗೆ ವಿಳಂಬ ಮಾಡೋಕ್ಕೆ ಆಗಿತ್ತು. ಆದ್ರೂ ಸಹ ಸ್ವಾಮೀಜಿಯಲ್ಲಿ ನಾವು ಕ್ಷಮೆಯನ್ನು ಯಾಚಿಸ್ತಾ, ನಿಮ್ಮೆಲ್ಲರಲ್ಲೂ ಕ್ಷಮೆಯಲ್ಲಿ ಯಾಚಿಸ್ತಾ, ಮತ್ತೊಮ್ಮೆ ಈ ಭಾಗಕ್ಕೆ ಒಂದ್ 2-3 ದಿನ ಒಂದು ಪ್ರವಾಸ ಮಾಡುವಂತ ದೃಷ್ಟಿಯಲ್ಲಿ ನಾವು ಮಾಡ್ತೀವಿ. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಇರಲಿ, ಅವ್ರ ಮಾರ್ಗದರ್ಶನ ಇರಲಿ, ನಮಗೆ ಬರುವಂಥದ್ದು ಎಲ್ಲ ಉಪಕ್ರಮಗಳಲ್ಲಿ ಅವರು ಒಂದು ದಾರಿದೀಪ ನೆಟ್ಲಿ ಅಂತ ಅವರಲ್ಲಿ ವಿನಂತಿ ಮಾಡ್ತಾ, ವೇದಿಕೆಯಲ್ಲಿ ಇರುವಂಥದ್ದು ಎಲ್ಲ ಗೌರವಾನ್ವಿತರಿಗೆ ನಮಗೆ ಸ್ವಾಗತ ಮಾಡೋದಕ್ಕಾಗಿ ಇಷ್ಟೊತ್ತವರೆಗೂ ನಮಗೆ ಯಾವ ರೀತಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದಕ್ಕಾಗಿ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಹುಕ್ಕೇರಿ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೆ ಈ ಸಂದರ್ಭದಲ್ಲಿ, ಈ ಉತ್ಸವ ಸಂದರ್ಭದಲ್ಲಿ ವಿಶೇಷವಾದಂತಹ ಶುಭಾಶಯಗಳು. ನಮ್ಮ ತಾಯಿ ಚಾಮುಂಡೇಶ್ವರಿ, ಶ್ರೀಕಂಠೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ಪೂಜಾ ಪ್ರವಚನ ದಾಸೋಹ, ಶ್ರೀದೇವಿ ಪೂಜಾ ಪ್ರವಚನ ದಾಸೋಹ, ಗಂಗಾರತಿ ಬೆಳಗು ಕಾರಂಜಿಯಾಗಿರುವ.
ಹುಕ್ಕೇರಿ ಸಂಸ್ಥಾನ ಹಿರೇಮಠ.
ಶ್ರೀದೇವಿ ಪೂಜಾ ಪ್ರವಚನ ದಾಸೋಹ, ಗಂಗಾರತಿ ಬೆಳಗು ಕಾರಂಜಿಯಾಗಿರುವ.
ಹುಕ್ಕೇರಿ ಸಂಸ್ಥಾನ ಹಿರೇಮಠಾಧೀಶ್ವರ ರಾಜ ಯೋಗೀಂದ್ರ ಗುರು ಚಂದ್ರಶೇಖರ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಪ್ರಸ್ವಿ ಕತ್ತಿ ಅವರಿಗೂ ಸಹಿತ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಪ್ರಜ್ವಲ್ ನಿಲಜಗಿ ಅವರಿಗೂ ಸಹಿತ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ಹಿರೇಮಠಾಧೀಶ್ವರ.
ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಮಹನೀಯರಿಗೂ ಸಹಿತ ನಮ್ಮ ಸಂಸ್ಥೆಯ ಪರವಾಗಿ, ಶಾಲಾ ಸಿಬ್ಬಂದಿಯ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ತುಂಬು ಹೃದಯದ ಸ್ವಾಗತ.
ಮೈಸೂರು ಮಹಾರಾಜ ಚಾಮರಾಜ ಒಡೆಯರ, ಮೈಸೂರು ಮಹಾರಾಜ ಚಾಮರಾಜ ಒಡೆಯರ, ಯದುವೀರ.
ಒಲಿದ ಗುರು ಶಾಂತೇಶ್ವರ.
ಭಾವುಕನಾಗಿದ್ದೇನೆ. ಹುಕ್ಕೇರಿ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠಕ್ಕೆ ಬಹಳಷ್ಟು ಜನ ಬಂದಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಶ್ರೀಮಠದಲ್ಲಿನೇ ಒಂದು ದಿನ ಇದ್ದು ವಾಸ್ತವ್ಯ ಮಾಡಿ ಬೆಳಗಾವಿ ಶ್ರೀಮಠದಲ್ಲಿ ಇದ್ದು ಹೋಗಿದ್ದಾರೆ. ಹಾಗೆ ಎಲ್ಲರೂ ಕೂಡ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಉಪಮುಖ್ಯಮಂತ್ರಿ, ಪ್ರಸ್ತುತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು, ಹಾಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು, ಪ್ರತಿ ವರ್ಷನೂ ಕೂಡ ವಿಜಯೇಂದ್ರ ಅವರು ಬರ್ತಾ ಇರ್ತಾರೆ. ಆದ್ರೆ ಯಾವಾಗಲೂ ನಾನು ಅವರ ಮಹಾರಾಜರ ಜೊತೆ ಇರ್ತಕ್ಕಂಥ ಅವರ PA ಅವರಿಗೆ ಎಲ್ಲರಿಗೂ ಫೋನ್ ಮಾಡಿದಾಗ ಒಂದೇ ಮಾತು ಹೇಳ್ತಿದ್ದೆ ನಾನು. ಇಷ್ಟು ದಿನದಲ್ಲಿ ನಾನು ಬಹಳ ಭಾವನಾತ್ಮಕವಾಗಿರುವಂತ ಅಪರೂಪದ ಕ್ಷಣ ಇವತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಓದಿದ್ದು ಮೈಸೂರು ಅರಮನೆ ಜಪ್ಪದ ಕಟ್ಟಿ ಮಠದಲ್ಲಿ. ಮೈಸೂರು ಅರಮನೆ ಜಪ್ಪದ ಕಟ್ಟಿ ಮಠದಲ್ಲಿ, ಮೈಸೂರು ಅರಮನೆ ಜಪ್ಪದ ಕಟ್ಟಿ ಮಠ ಮೈಸೂರು ಮಹಾರಾಜರೇ ಕೊಟ್ಟಿರುವಂತ ಮಠ. ಆ ಮಠದಲ್ಲಿ ಇದ್ದು ಓದಿದವನು. ಅಷ್ಟೇ ಅಲ್ಲದೆ ಮಹಾರಾಜ ಸಂಸ್ಕೃತ ಕಾಲೇಜಿನಲ್ಲಿ, JSS ಕಾಲೇಜಿನಲ್ಲಿ, ಮಾನಸ ಗಂಗೋತ್ರಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಹೀಗೆ ಓದಿರುವುದರಿಂದ ಮಹಾರಾಜರಿಗೂ ಮತ್ತು ಹುಕ್ಕೇರಿ ಹಿರೇಮಠಕ್ಕೂ ಅವಿನಾಭಾವ ಸಂಬಂಧ ಅನ್ಕೊಂಡು ಪ್ರತಿಯೊಂದು ಕ್ಷಣ ನನ್ನ ಜೀವನದೊಳಗೆ ಇಷ್ಟು ಸಂಪರ್ಕ ಮಾಡಿರುವ ಒಂದು ಈ 8-10 ದಿನಗಳ ಈ ಒಂದು ಏನಿದೆ ಅಂತಂದ್ರೆ ಏನೋ ಗೊತ್ತಿಲ್ಲ ನಮಗೆ. ಅವರು ಬಹುಶಃ ನಂಜನಗೂಡದಲ್ಲಿ ನಾವು ಅವರು ಕಪಿಲಾರತಿಯೊಳಗ ಭಾಗಿಯಾದಾಗ ನಿಮ್ಗೆ ಗೊತ್ತಿರ್ಬೋದು, ನೋಡಿದ್ರೆ ಅವ್ರಿಗೆ ಅನಿಸುತ್ತೆ ನೀವೆಲ್ಲ ಅವರು ಮಹಾರಾಜರು ಎಷ್ಟು ಸರಳ ಇದ್ದಾರೆ ಅನ್ನೋದು ಇವ್ರು ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ. ನಮಗೆ ಅವತ್ತು ಕಪಿಲಾರತಿಯ ಸಮಯದೊಳಗೆ ತಾವೇ ಕೈ ಹಿಡಿದು ತಾವೇ ಆ ನದಿಯೊಳಗೆ ಇಳಿಸಿದ್ದನ್ನ ಇವತ್ತಿಗೂ ಕೂಡ ಸ್ಮರಣೆ ಮಾಡ್ಕೊಳ್ತೀವಿ. ಅವತ್ತೇ ನಾನು ಸಂಕಲ್ಪ ಮಾಡ್ಕೊಂಡೆ. ನಾನು ಅವತ್ತು ಹೇಳಿದ್ದೆ ಅವರಿಗೆ, ಮಹಾರಾಜರೇ ನೀವು ರಾಜಕೀಯಕ್ಕೆ ಬರಬೇಕು, ನೀವು ಸಂಸದರಾಗಬೇಕು ಅನ್ಕೊಂಡು ಅವತ್ತು ಪ್ರಾರ್ಥನೆಯನ್ನ ಮಾಡಿ ಆ ನಂಜುಂಡೇಶ್ವರನಿಗೆ, ನನ್ನ ತಾಯಿ ಚಾಮುಂಡೇಶ್ವರಿಗೆ ಪ್ರಾರ್ಥನೆಯನ್ನ ಮಾಡಿದ ಪ್ರತಿಫಲ ಇವತ್ತು ಅವರು ಸಂಸದರಾಗಿದ್ದಾರೆ. ಬಹಳಷ್ಟು ಸರಳ ಇದ್ದಾರೆ. ಬಹುಶಃ ಇಷ್ಟು ಸರಳ ಮಹಾರಾಜರು ಸಿಗೋದಿಲ್ಲ ನಮಗೆ. ಅವರು ಸಂಸದರಾದ್ರೂ ಈ ಇಡೀ ನಮಗೆ ಮಹಾರಾಜರೇ ಅವರು. ಅದಕ್ಕಾಗಿ ಆ ಮಹಾರಾಜರು ಇವತ್ತು ನಮ್ಮ ಜೊತೆ ಇರೋದು ನಮ್ಮ ಭಾಗ್ಯ. ಬಹುಶಃ ನಾವು ಅವ್ರಿಗೆ ನಾವು 9ನೇ ತಾರೀಕಿನ ಹುಕ್ಕೇರೀಶ್ವರ ಉತ್ಸವದ ಕಳಿಸೀವಿ, ಬೇಡ ನಾನು ಬಂದು ಹೋಗ್ತೀನಿ, ಆ ಮುಂದಿನ ಪತ್ರಿಕೆ ಕಳ್ಸಾಕ ಹೋಗ್ಲಿಲ್ಲ ನಾವು.
ಇನ್ನು ಕಳಿಸಿದ್ರೆ ಇವ್ರು ಬರ್ತಾರೋ ಇಲ್ಲೋ ಅನ್ಕೊಂಡು 8ನೇ ತಾರೀಕು ಅದನ್ನ ಮತ್ತೆ ಶಿಫ್ಟ್ ಮಾಡ್ಕೊಂಡಿವಿ. ಒಟ್ಟು ಏನಂತಂದ್ರೆ ಮಹಾರಾಜರು ಬರ್ಬೇಕು ಅನ್ಕೊಂಡು ಬಂದ್ರು. ಬಹಳಷ್ಟು ಸಂತೋಷ ಆಗಿದೆ. ಅದ್ರ ಜೊತೆ ಜೊತೆಯಲ್ಲಿ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಪೃಥ್ವಿ ಕತ್ತಿಯವರು ಮತ್ತು ಮಹಾವೀರ್ ನಿಲ್ಲಿಸಿ ಅವರು, ಉಳಿದಿರ್ತಕ್ಕಂಥ ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಅವ್ರನ್ನ ಬಹಳಷ್ಟು ಟೈಮ್ ತಗೊಳ್ಳಿಕ್ಕೆ ಹೋಗೋದಿಲ್ಲ. ಒಮ್ಮೆ ಜೋರ್ ಕೈ ಮೇಲ್ ಮಾಡ್ರಿ, ಎಲ್ಲರೂ ಕೈ ಮೇಲ್ ಮಾಡ್ರಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಮಹಾರಾಜರನ್ನ ಸ್ವಾಗತ ಮಾಡ್ಕೊಳ್ಳಿ ಅನ್ನೋ ಮಾತನ್ನ ಹೇಳ್ತಾ, ನನಗೆ ಅವ್ರು ಎಷ್ಟೊತ್ತಾಗ್ತದೋ ಒಂದ್ 2 ನಿಮಿಷ ಅವ್ರ ಶುಭವನ್ನು ಕೋರಿ ಮತ್ತೆ ಅವ್ರು ಬರಬೇಕು. ಯಾಕಂತಂದ್ರೆ ನಿಮ್ಗೆ ಗೊತ್ತಿರ್ಲಿ, ಕರ್ನಾಟಕಕ್ಕೆ ಮೊದಲು ಯಾವ ರಾಜ್ಯ ಅಂದ್ರೆ ಮೈಸೂರು ರಾಜ್ಯನೇ ಅಂತಿತ್ತು. ಅಂತ ಮೈಸೂರು ರಾಜ್ಯದ ಒಡೆಯರು ಕೇವಲ ಮೈಸೂರಿಗೆ ಅಷ್ಟೇ ಒಡೆಯರಲ್ಲ, ಇಡೀ ಕರ್ನಾಟಕಕ್ಕೆ ಒಡೆಯರು ನಮ್ಮ ಯದುವೀರ ಒಡೆಯರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಮಾತುಗಳು, ನಾಲ್ಕು ಮಾತುಗಳನ್ನು ಕೇಳೋಣ. ಇಲ್ಲಿಯವರೆಗೂ ನಮ್ಮ ಮಕ್ಕಳು ಸುಮಾರು ಬೆಳಗಿನ 10 ಗಂಟೆಯಿಂದನೂ ನಿಮ್ಮನ್ನ ಕಾಯ್ತಾ ಇದ್ದಾರೆ. ಅದಕ್ಕೆ ಅವರನ್ನು ಉದ್ದೇಶಿಸಿ ಇವತ್ತು ಹುಕ್ಕೇರೀಶ್ವರ ಉತ್ಸವಕ್ಕೆ ಅವರು ಶುಭ ಕೋರ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ತಾ, ಬಂದು ಶ್ರೀಮಠದ ಆತಿಥ್ಯವನ್ನ ಸ್ವೀಕರಿಸಿ. ನಮ್ಗಿನ್ನೂ ತೃಪ್ತಿ ಆಗಿಲ್ಲ. ಯಾಕಂತಂದ್ರೆ ನಾವು ಓದಿದ್ದು, ನಾನು ಫಸ್ಟ್ PU ಇಂದ ಮಾಸ್ಟರ್ ಡಿಗ್ರಿವರೆಗೆ ಓದಿದ್ದಲ್ಲೇ ಮಹಾರಾಜರೇ, 10 ಗಂಟೆ ಆದ್ಮೇಲೆ ನಮ್ಮ ರೂಮ್ನಾಗ ಲೈಟ್ ತೆಗಿತಿದ್ರು. ನಾನು ಬಂದು ಓದಿದ್ದು ಅರಮನೆಯ ಲೈಟ್ ಬೆಳಕಿನೊಳಗೆ ನನ್ನ ಸಾಹಿತ್ಯ ಹೊರಹೊಮ್ಮಿದ್ದು. ಅರಮನೆಯ ಲೈಟ್ ಬೆಳಕಿನೊಳಗೆ ಹುಕ್ಕೇರೀಶನ ವಚನ ಹುಟ್ಟಿದ್ದು. ಅದಕ್ಕಾಗಿ ಹುಕ್ಕೇರೀಶ ಅನ್ನೋದೇನಾದ್ರೂ ಅಕಸ್ಮಾತ್ ಆಗಿ ಇವತ್ತು ಬಂದಿತ್ತು ಅಂತಂದ್ರೆ ಅರಮನೆಯ ಕೊಡುಗೆ ತುಂಬಾ ಇದೆ ಅನ್ನೋ ಮಾತನ್ನ ಹೇಳ್ತಾ, ಹಾಗೆ 27ನೇ ತಾರೀಕಿಗೆ ನಮ್ಮ ಗುರುಪೀಠಕ್ಕೆ ಅವರನ್ನ ಆಮಂತ್ರಿಸಲಿಕ್ಕೆ ಹೋದಾಗ ಅವರೇ ಸ್ವತಃ ನಾನು ಹುಕ್ಕೇರಿಗೆ ಬರಬೇಕಾಗಿದೆ, ನಾಳೆ ನಾನು 9ನೇ ತಾರೀಕಿಗೆ ಗೋಕಾಕ್ ಕಾರ್ಯಕ್ರಮ ಇದೆ, ನಾನು ಹುಕ್ಕೇರಿಗೆ ಬಂದು ದರ್ಶನ ತಗೋತೀನಿ ಅಂತ ಬಂದಿದ್ದಾರೆ. ಅವರಿಗೆ ನಾವು ಕಾರ್ಯಕ್ರಮ ಇರುವುದು ಯಾವುದೂ ಹೇಳಿಲ್ಲ. ಅದಕ್ಕಾಗಿ ಅವರು ಅನ್ಯಥಾ ಭಾವಿಸ್ಕೋಬಾರ್ದು. ನಿಮ್ಮ ಮೇಲಿರುವ ಉತ್ಕ ಒಂಥರದ ಏನದು ಗೊತ್ತಿಲ್ಲ, ಆ ಪ್ರೀತಿಗೆ ಹುಚ್ಚು ಪ್ರೀತಿ ಅಂತಾರೆ, ಅದು ಏನೋ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಮಹಾರಾಜರ ಮೇಲಿರ್ತಕ್ಕಂಥ ಪ್ರೀತಿ ಇಷ್ಟೆಲ್ಲ ಮಾಡಿಸಿದೆ ಅನ್ನೋ ಮಾತನ್ನ ಹೇಳ್ತಾ, ಜನವರಿ ಒಳಗೆ ನಡೆಯುವ ಕಾರ್ಯಕ್ರಮ ಹುಕ್ಕೇರೀಶ್ವರ ಉತ್ಸವವನ್ನ ನಾವು ನವೆಂಬರ್ 8ನೇ ತಾರೀಕು ಮಾಡಾಕತ್ತೀವಿ. ಯಾಕಂತಂದ್ರೆ ನಮ್ಮ ದೊರೆ ನಮ್ಮ ಹುಕ್ಕೇರಿಗೆ ಬಂದಿರೋದ್ರಿಂದ ಅವರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತಾ, ಮೈಸೂರು ದಸರಾ ನಾಡಿಗೆ ಹೆಸರಾದ್ರೆ ಹುಕ್ಕೇರಿ ದಸರಾ ಭಾವೈಕ್ಯತೆಗೆ ಹೆಸರು ಅನ್ನುವುದ ಪ್ರಸಿದ್ಧಿಯಲ್ಲಿದೆ. ಮಹಾರಾಜರು ನಮ್ಮನ್ನು ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.